ಹಲೋ, ಹಾಯ್, ನಮಸ್ತೆ ಎಲ್ರಿಗೂ, ಗುಡ್ ಮಾರ್ನಿಂಗ್. ನಾನಿವತ್ತು ನಿಮಗೊಂದು ವಿಷಯ ಹೇಳಬೇಕಂತ ಇದೆ, ನಿಮ್ಮ ಜೊತೆ ಶೇರ್ ಮಾಡಬೇಕು. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿದರೆ ಮಾತ್ರ ನಂಗೆ ನಾನೊಂದು ಸ್ಟೋರಿ ಹೇಳೋದು ನಿಮ್ಗೆ ಗೊತ್ತಾಗತ್ತೆ. ಓಕೆ, ಏನಂದರೆ ಈ pot ಸ್ಟೋರಿನ ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತ ಇವತ್ತಿಗೆ ಈ ವಿಡಿಯೋ ಮಾಡ್ತಾಯಿದ್ದೇನೆ. ಏನು ಗೊತ್ತಾ ಫ್ರೆಂಡ್ಸ್, ಮೊನ್ನೆ ದಸರಾ ಆಯ್ತಲ್ಲ, ಉಚ್ಚಿಲ ದಸರಾ. ದಸರಾ ಫಸ್ಟಿಂದ ಲಾಸ್ಟ್ವರೆಗೆ ಒಂದು 3 ದಿವಸ ಏನೋ ಮಿಸ್ ಆಗಿದೆ. ಮತ್ತು ನಾನು ಡೈಲಿ ವಿಸಿಟ್ ಕೊಡ್ತಾಯಿದ್ದೆ ಆ ಸಂತೆಗೆಲ್ಲ. ನಮ್ಮ ರಿಲೇಷನ್ ಎಲ್ಲ ಯಾರೆಲ್ಲ ಬಂದಿದ್ದಾರೆ ಅವ್ರ ಜೊತೆ ಎಲ್ಲ ನಾನು ಹೋಗ್ತಾಯಿದ್ದೆ. ನಂಗೆ pot ಬೇಕಿತ್ತು, ಪಾಟ್ಗಾಗಿ ನೋಡ್ಕೊಂಡು ಬರ್ತಾಯಿದ್ದೆ. ಅಂದರೆ ಹೊರಗಡೆ ಎಲ್ಲ ಏನಿದೆ, ಒಂದು ಪಾಟಿಗೆ ಇಷ್ಟು ದೊಡ್ಡದು ಇರಲ್ಲ, ಸ್ವಲ್ಪ ಸಣ್ಣ ಸೈಜಿಗೆ ಸ್ಟಾರ್ಟಿಂದ 30 ರುಪೀಸ್ ಇರುತ್ತೆ. ಬಟ್ ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ದೆ 20 ರುಪೀಸಲ್ಲಿ, ಅಲ್ಲಿ ಸಿಕ್ಕಿತ್ತು. ಅದಕ್ಕೋಸ್ಕರ ದಸರಕ್ಕಾಗಿ ಕಾಯ್ತಾ ಇದ್ದೆ ನಾನು. ಇಲ್ಲಿ ದಸರಾದಲ್ಲಿ 20 ರುಪೀಸ್ ಅಂತಲೇ ಹೇಳಿದರು. ಅದು ಸ್ವಲ್ಪ ದೊಡ್ಡ ಪಾಟೆ ನೋಡಿ, ಇದಿಷ್ಟು ದೊಡ್ಡದಿದೆ ಪಾಟು. ಇದಕ್ಕಿಂತ ಸಣ್ಣದಕ್ಕೆ ಶಾಪಲ್ಲಿ ಮತ್ತು ರೋಡ್ ಸೈಡೆಲ್ಲ ಮಾರ್ತಾರಲ್ಲ, ಅದಕ್ಕೆ 20 ರುಪೀಸ್ ಇದೆ. ಅದಕ್ಕೋಸ್ಕರ ನಾನು ಒಂದು ವರ್ಷ ವೆಯ್ಟ್ ಮಾಡಿದೆ. ಲಾಸ್ಟ್ ಡೇ ಏನಾಯಿತು, ಶಾರದಾ ವಿಸರ್ಜನೆ ದಿವಸ ತಗೊಂಡೆ, 5 ಪಾಟು ತಗೊಂಡೆ. ಹಾಗೆ ತಗೊಂಡು ನನ್ನ ಮಗನ ಹತ್ರ ಕೊಟ್ಟೆ. ನನ್ನ ಜೊತೆ ಮಕ್ಕಳಿದ್ರು, ಮಕ್ಕಳನ್ನು ಹಿಡ್ಕೊಳ್ಬೇಕಲ್ಲ ಅಂತ, ಅವರದ್ದು ಸೇಫ್ಟಿ ಮಾಡಬೇಕಲ್ಲ ಅಂತ ನನ್ನ ಮಗನ ಹತ್ರ ಕೊಟ್ಬಿಟ್ಟೆ. ಕೊಟ್ಟೇನಾಯಿತು, ಅವರಿಗೆ ಗೋಬಿ ಮತ್ತು ಪಾನಿಪುರಿ ಎಲ್ಲ ತಿನ್ಲಿಕ್ಕೆ ಉಂಟಂತ ಹೇಳ್ಕೊಂಡು ಪಾನಿಪುರಿ ಅಂಗಡಿಗೆ ಹೋದ್ವಿ. ಅಲ್ಲಿ ಹೋಗಬೇಕಾದ್ರೆ ಇದೆಲ್ಲ ಪಾಟೆಲ್ಲ ಅಲ್ಲೇ ಬದಿಯಲ್ಲಿಟ್ಟು ನಾವೆಲ್ಲ ಏನೆಲ್ಲ ಮಕ್ಕಳಿಗೆಲ್ಲ ಬೇಕು ಅದನ್ನೆಲ್ಲ ತಿನ್ಕೊಂಡ್ವಿ. ಮತ್ತೇನಾಯಿತು, ಅಲ್ಲಿ ಶಾರದಾ ವಿಸರ್ಜನೆಗೆ ಇದು ದೇವರನ್ನೆಲ್ಲ ಎಬ್ಬಿಸಿ ರಥದಲ್ಲಿ ಕೂರಿಸ್ತಾ ಇದ್ದಾರೆ, ಮೆರವಣಿಗೆ ರೆಡಿ ಆಗ್ತಿದೆ ಅಂತ ಹೇಳಿದರು. ಅದಕ್ಕೆ ನಾವೇನು ಮಾಡಿದ್ವಿ, ಎಲ್ಲರೂ ಆ ಕಡೆ ಹೋದ್ವಿ. ಆ ಕಡೆ ಹೋದಾಗ ಏನಾಯಿತು, ಈ pot ಅಲ್ಲೇ ಉಳೀತು. ನಮಗೆ ಇದು ವಿಷಯ ಯಾರಿಗೂ ಹೊಳಿಲಿಲ್ಲ. ಅಂದರೆ ಮಕ್ಕಳನ್ನ ಸೇಫ್ಟಿಯಿಂದ ಕರ್ಕೊಂಡು, ರಶ್ ಬೇರೆ ಇತ್ತಲ್ಲ, ಮಕ್ಕಳು ಸೇಫ್ಟಿ ಕರ್ಕೊಂಡು ಹೋಗ್ಬೇಕಂತ ಹೇಳ್ಕೊಂಡು ಹೋದ್ವಿ. ಎಲ್ಲ ಅವರವರ ಸಾಮಾನೆಲ್ಲ ಅವರೆಲ್ಲ ಹಿಡ್ಕೊಂಡಿದ್ದಾರಲ್ಲ, ಅವ್ರ ಹತ್ರ ಕೊಟ್ಟು ಜವಾಬ್ದಾರಿ ಹಿಡ್ಕೊಳ್ತಿರ್ತಾರಲ್ಲ ಅಂತ ಹೇಳ್ಕೊಂಡು ನಾವು ಮೆರವಣಿಗೆ ನೋಡ್ಲಿಕ್ಕೆ ಹೋದ್ವಿ. ಮೆರವಣಿಗೆ ಸಾಧಾರಣ 4 ಗಂಟೆಗೆ ಸ್ಟಾರ್ಟ್ ಆಗಿದ್ದು, 5, 5:30ವರೆಗೆ ಮೆರವಣಿಗೆ ಇದಿತ್ತು. ಅಂದರೆ ಅಲ್ಲಿ ಹೊರಡೋದು, ದೇವಸ್ಥಾನಕ್ಕೆ ಒಂದು ಸುತ್ತು ಬಂದು ದೇವರನ್ನೆಲ್ಲ ಮಂಟಪದಲ್ಲಿ ಕೂರಿಸಿ ದೇವಸ್ಥಾನಕ್ಕೆ ಸುತ್ತು ಬಂದು ಆನಂತರ ಹೊರಡುವ ಇದಿತ್ತು. ನಾವು ಅಷ್ಟುವರೆಗೆ ಇದ್ವಿ. ಅಷ್ಟೊತ್ತಿಗೆ ಏನಾಯಿತು, ಮಕ್ಳಿಗೆ ಸ್ವಲ್ಪ ಬೋರ್ ಆಯ್ತು ಅಂತ ಹೇಳ್ಕೊಂಡು ಅವರು ಸ್ವಲ್ಪ ಮುಂದೆ ನಮ್ಮ ಅಂಗಡಿಗೆಲ್ಲ ಹೋಗಿ ಕೂತಿದ್ರು. ನಾವೇನು ಮಾಡಿದ್ವಿ, ಆ ಮಕ್ಕಳಿಗೆ ಇರ್ತದಲ್ಲ ಅವ್ರ ಹತ್ರ, ನಾನು ಮಗನ ಹತ್ರ ಕೇಳಿದೆ, ನಾನು ಮಗನ ಹತ್ರ ಕೊಟ್ಟಿದ್ನಾ, ಮಗನ ಹತ್ರ ಕೇಳಿದೆ, ಪುಟ್ಟ pot ಎಲ್ಲುಂಟು, ನಿನ್ನ ಕೈಯಲ್ಲಿ ಕಾಣ್ತಿಲ್ಲಲ್ಲ ಅಂತ. ಅದಕ್ಕೆ ಅವನೇನಂದ, ಇಲ್ಲಮ್ಮ, ಅದು ಅಕ್ಕನ ಜೊತೆ ಇದೆ, ನಾನು ಅಕ್ಕನ ಹತ್ರ ಕೊಟ್ಟಿದ್ದೀನಿ ಅಂತ. ಅಕ್ಕನ ಹತ್ರ, ಅಕ್ಕನಿಗೆ ಕಾಲ್ ಮಾಡಿದಾಗ ಏನಾಯಿತು, ಅವಳು ಶಾಪಲ್ಲಿ ಇದ್ದಾಳೆ ಅಂತ ಹೇಳಿದ್ಲು, ನಮ್ಮ ಶಾಪಲ್ಲಿ. ಹಾಗೆ ಹಾಂ ಇರುತ್ತೆ ಅವ್ರ ಹತ್ರ ಅಂತ ಹೇಳ್ಕೊಂಡು ಹೋದ್ವಿ. ಈಗ ಇದು ನನ್ನ ಜೊತೆ ಇದೆ, ಹಾಗೆ ಇರಲಿಲ್ಲ ಮಾತ್ರ ನಮ್ಮ ಜೊತೆ. ಇದು ಮತ್ತೆ ನಮ್ಮ ಕೈ ಸೇರಿತು. ಇದು ಕೈ ಸೇರಬೇಕಾದ್ರೆ ನಾವು ಪಟ್ಟ ಕಷ್ಟ ಉಂಟಲ್ಲ, ಅದೇ pot ನಾನು ಯಾವ್ದು ತೊಗೊಂಡಿದ್ದೆ, ಇದು ಅದೇ pot. ಹಾಗೆ ಬಂದ್ವಿ. ಬಂದ ಕೂಡಲೇ, ಶಾಪಿಗೆ ಬಂದ ಕೂಡಲೇ ಇನ್ನು ಹೋಗುವ, ಎಲ್ಲ ಸುಸ್ತಾಗಿತ್ತು ಎಲ್ಲ. ಆಲ್ರೆಡಿ ಮಧ್ಯಾಹ್ನ ಹೋಗಿರೋದ್ರಿಂದ ಸಂಜೆವರೆಗೆ ತಿರುಗಾಡಿ ತಿರುಗಾಡಿ ಎಲ್ರಿಗೂ ಸುಸ್ತಾಗಿತ್ತು. ಇದು ಅವ್ರ ಕೈಯಲ್ಲಿ ಇರುತ್ತೆ ಆ ಮೈಂಡ್ ಸೆಟ್ಟಲ್ಲಿ ಅಂಗಡಿಯಿಂದ ಮನೆಗೆ ಬಂದ್ವಿ. ಮನೆಗೆ ಬಂದ ನಂತರ ಅಡಿಗೆದು ಕೆಲಸ ಆಗಬೇಕಲ್ಲ. ಹಾಂ, ಅಡಿಗೆ ಇದರಲ್ಲಿ ಸಂಜೆದು ಅಡಿಗೆಯಲ್ಲಿ ಎಲ್ಲ ನೆಂಟರೆಲ್ಲ ಇದ್ದರು, ಕಸಿನ್ಸ್ ಎಲ್ಲ, ಅವ್ರ ಜೊತೆ ಮಾತುಕತೆ ಹೊಡೆದು ಇದು ಕೇಳು ಅಂತಂದರೆ ಒಮ್ಮೆ ನೆನಪಾಯ್ತು ನನಗೆ, pot ಎಲ್ಲಿದೆ, ಎಲ್ಲೂ ಕಾಣ್ತಾ ಇಲ್ಲಲ್ಲ ಮನೆಯಲ್ಲಿ ಅಂತ. ಆದರೂ ಇರ್ಬೋದು, ಎಲ್ಲೋ ಒಂದು ಸೇಫಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ಕೊಂಡು ನನ್ನ ಮೈಂಡಲ್ಲಿ ನಾ ಕಂಟಿನ್ಯೂ ಮಾಡಿದ್ವಿ. ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನೈಟ್ ಒಂದು ನಾವು ಮಲಗಬೇಕಾದ್ರೆ ಒಂದು 12, 1 ಓ ಕ್ಲಾಕ್ ಆಗಿದೆ. ಹಾಂ, ನೋಡುವ ಇದು ಏನಾಗಿದೆ ಅಂತ. ಬೆಳಿಗ್ಗೆ ನಮಗೆ ಕಾಂತಾರ ಫಿಲ್ಮ್ಗೆ ಹೋಗಲಿಕ್ಕಿತ್ತು ಬೆಳಿಗ್ಗೆ. ಬೆಳಿಗ್ಗೆ ಎಲ್ಲ ನಾವು ಅದರಲ್ಲಿ ಬ್ಯುಸಿ. ಅಂದರೆ ಫಸ್ಟ್ ಶೋ ನಮಗೆ 9:30 ಶೋ ಸಿಕ್ಕಿತ್ತು. ಆಗಲೂ ನಮಗೆ ಆ ಗಡಿಬಿಡಿಯಲ್ಲಿ ಇದ್ವಿ. ಆದರೂ ನೋಡುವ, ಮಕ್ಕಳ ಹತ್ರ ಕೇಳುವ, pot ಎಲ್ಲಿಯುಂಟು ಅಂತ. ಬೆಳಿಗ್ಗೆ ತಿಂಡಿ ತಿನ್ನಬೇಕಾದ್ರೆ ನನ್ನ ಮಗಳ ಹತ್ರ ಕೇಳಿದೆ, ಮಗಳ pot ಎಲ್ಲೂ ಕಾಣ್ತಾ ಇಲ್ಲ ಅಲ್ಲ, ಎಲ್ಲಿ ಹೋಯ್ತು ಅಂತ, ಎಲ್ಲಿಟ್ಟಿದ್ದೀರಿ? ಅದಕ್ಕೆ ಎಲ್ಲಿತ್ತು ಪಾಟು, ನನ್ನ ಕೈಯಲ್ಲಿ ಕೊಡಲಿಲ್ಲ ಅಂದ್ಲು. ಹಾಂ, ಆಗ ಸ್ವಲ್ಪ ಜೋರು ಸಿಟ್ಟೆ ಬಂತು. ನನ್ನ ಮಗನ ಹತ್ರ ಕೇಳಿದೆ, ಮಗ ಎಲ್ಲುಂಟು pot ಎಲ್ಲಿಯುಂಟು ಅಂದರೆ, ನಾನು ಅಕ್ಕನ ಹತ್ರ ಕೊಟ್ಟಿದ್ದೇನೆ ಅಂದ. ಅದಕ್ಕೆ ಅವಳು ಸಿಟ್ಟು ಬಂತು ಅವಳಿಗೂ, ಎಲ್ಲಿ ನನ್ನ ಹತ್ರ ಕೊಟ್ಟರೆ, ನನ್ನ ಹತ್ರ ಕೊಡಲೇ ಇಲ್ಲ ಅಂತ. ಅದಕ್ಕೆ ಅವ್ನು ಮತ್ತೆ ಹೇಳ್ತಾ ಇದ್ದಾನೆ, ಓ ಹಾಗಾದರೆ ನಾವು ಅಲ್ಲಿ ಪಾನಿಪುರಿ ಎಲ್ಲ ತಿಂದ್ವಲ್ಲ ಅಮ್ಮ, ಅಲ್ಲೇ ಇದೆ ಅಂತ ಹೇಳ್ತಾ ಇದ್ದು. ನೈಟ್ ಸಂಜೆ 3 ಗಂಟೆಗೆ ಅಲ್ಲಿ ಇಟ್ಟು ಬಂದು, 3-4 ಗಂಟೆಗೆ ಅಲ್ಲಿ ಇಟ್ಟು ಬಂದಿದ್ದದು. ನೈಟ್ ಮರು ದಿವಸ ಬೆಳಿಗ್ಗೆ ಕೇಳಬೇಕಾದ್ರೆ, ಹಂಗಾರೆ ಅಮ್ಮ ಅಲ್ಲೇ ಇರಬೇಕು ಅಂತ ಹೇಳ್ತಾ ಇದ್ದಾನೆ. ಅಷ್ಟೊತ್ತಿಗೆ ನಮ್ಮ ಕಸಿನ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ಹೌದಕ್ಕ ನಾವು ಅಲ್ಲಿ ನೋಡಿದ್ವಿ, ಇವ್ರ ಹತ್ರ ಕೇಳಿದ್ವಿ, ಎಷ್ಟು ಕೊಟ್ಟರು ಎಷ್ಟು ಅಂತ ಕೇಳಿದ್ವಿ. ಅಂದರೆ ಅವರು ಬೇರೆ ಕಡೆಯಲ್ಲೆಲ್ಲ ಶಾಪಿಂಗ್ ಮಾಡ್ತಾಯಿದ್ರು, ಸಂತೆ ಎಲ್ಲ ತಿರುಗಾಡ್ತಿದ್ರು. ಹಾಗಾಗಿ ಅವರಿಗೆ ಅವ್ರು ಹೇಳಿದರು ಅದು ಬೇರೆ ಕಡೆ ಇರಬೇಕು ಅಂತ ಹೇಳಿದರು. ಅದಕ್ಕೆ ನನ್ನ ತಮ್ಮನ ಹೆಂಡ್ತಿನೂ ಹಾಗೆ ಹೇಳಿದ್ಲು, ಅಕ್ಕ ನಾವಲ್ಲಿ ಅಲ್ಲೇ ನೋಡಿದ್ದು, ಮತ್ತು ಯಾರ ಕೈಯಲ್ಲೂ ನೋಡಲಿಲ್ಲ ಅಂತ. ನನಗೆ ಶಾಕ್ ಆಯಿತು. ಒಂದು ವರ್ಷದಿಂದ ಕಾದು ಈ ಪಾಟಿಗೋಸ್ಕರ pot ಇಲ್ಲಲ್ಲ ಅಂತ ತಲೆ ಬಿಸಿ ಆಯಿತು. ಏನು ಮಾಡೋದು? ನಮ್ಮದೊಬ್ಬರು ಅಣ್ಣಂದು ಫ್ರೆಂಡ್ ಅಲ್ಲೇ ಆ ಎಲ್ಲಿ ಸ್ಟಾಲ್ ಇತ್ತಲ್ಲ, ನಾವು ಪಾನಿಪುರಿ ಗೋಬಿ ಎಲ್ಲ ತಿಂದ್ವಲ್ಲ, ಅಲ್ಲ ಅಪೋಸಿಟ್ ಅವರೊಂದು ಕಬ್ಬಿನ ಅಂಗಡಿದು ಜ್ಯೂಸ್ ಹಾಕಿದ್ದು ನಮ್ಮ ಅಣ್ಣನ ಫ್ರೆಂಡ್.
ಅವರಿಗೆ ಕಾಲ್ ಮಾಡಿದೆ. ಅಂದರೆ ಅವರು ಆಲ್ರೆಡಿ ಇಲ್ಲಿಂದ ರೀಚ್ ಆಗಿತ್ತು ಬೆಳಿಗ್ಗೆ. ಅವರು ನೈಟ್ ಇಲ್ಲಿ ಸ್ಟೇ ಆಗ್ತಿದ್ರು. ಅಂದರೆ ಅವರಿಗೆಲ್ಲೋ ಅಲ್ಲಿ ರೂಮ್ ಸಿಗದ ಕಾರಣ ಇಲ್ಲೇ ನಮ್ಮ ಪಕ್ಕದ ರೂಮಲ್ಲಿ ಅವರು ಸ್ಟೇ ಆಗಿ ಬೆಳಿಗ್ಗೆ ಬೇಗ ಹೋಗಿದ್ದಾರೆ. ನಾನು ಕೂಡಲೇ ಅವ್ರಿಗೆ ಕಾಲ್ ಮಾಡಿದೆ. ಧೈರ್ಯ ಇಲ್ಲ, ಅದು ಹೋಗಿದಂತಲೇ ನಮ್ಮ ತಲೆಯಲ್ಲಿ, ನಮಗೆ ಕೈಗೆ ಸಿಗೋದಿಲ್ಲ ಅಂತ. ಅಷ್ಟೊತ್ತಿಗೆ ಅವ್ರಿಗೆ ಕಾಲ್ ಮಾಡಿದೆ, ಅಣ್ಣ, ನಾನು ಅಲ್ಲೊಂದು ನಿಮ್ಮದು ಅಪೋಸಿಟ್ ಒಂದು ಗೋಬಿ ಅಂಗಡಿ ಇದೆಯಲ್ಲ, ಅವರಂದರೆ ಮರುದಿವಸ ಎಲ್ಲ ಕಟ್ಕೊಂಡು ಹೋಗುವವರು, ಇರಲಿ ಉಳಿಲಿಕ್ಕೂ ಇಲ್ಲ ಅವರು. ಅಂದರೆ ನೈಟೆಲ್ಲ ಜನ ಖಾಲಿ ಆಗ್ತಾರಲ್ಲ, ಅವರು ಶಿಫ್ಟ್ ಆಗಿರ್ತಾರೆ ಅಂತಲೇ ನಮ್ಮ ಮೈಂಡ್ಸೆಟ್ಟಲ್ಲಿ. ಆದರೂ ಏನು ಮಾಡಿದೆ ನಾನು, ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ನೋಡಿ ನೀವು ಒಂಚೂರು ಹೋಗಿ ನೋಡಿ, ಅಲ್ಲೇ ಪಕ್ಕದಲ್ಲಿ ಶಾಪ್ ಇರೋದ್ರಿಂದ ನೀವು ಒಂಚೂರು ಅಲ್ಲಿ ಹೋಗಿ ನೋಡಿ ಅಂದೆ. ಆದರೆ ಅದಕ್ಕಿಂತ ಇವರಿಗೆ ಕಾಲ್ ಮಾಡಿದ್ದು ಬೆಟರ್ ಅಂಥೇಳಿ ಇವರಿಗೂ ಕಾಲ್ ಮಾಡಿದೆ. ಕಾಲ್ ಮಾಡಿ ಅಣ್ಣ ಹೀಗೀಗೆ ಅಂತ ಹೇಳಿದೆ, ಅಲ್ಲಿ pot ಇದೆಯಾ ನೋಡಿ ಅಲ್ಲಿ ಗೋಬಿ ಅಂಗಡಿಯಲ್ಲಿ ಅಂತ. ಅದಕ್ಕೆ ಒಂದು 10 ನಿಮಿಷ ಬಿಟ್ಟು ಅವ್ರದ್ದು ಕಾಲ್ ಬಂತು. ನಾವು ಕಾಲ್ ಮಾಡಿದಂತ 10 ನಿಮಿಷ ಬಿಟ್ಟು ಅವ್ರು ಮಾಡಿದರು. ಮಾಡಿದಾಗ ಅಯ್ಯೋ ದೇವ್ರಿಗೆ ಕೈ ಮುಗ್ದೆ, ಅಯ್ಯೋ ನಮ್ಮ pot ಸಿಗಲಿ, ಅವರು ಪಾಸಿಟಿವ್ ರಿಸಲ್ಟ್ ಕೊಡಲಿ ಅಂತ ಹೇಳ್ಬೇಕಾದ್ರೆ ಅವ್ರ ಕಾಲ್ ಬಂದು ಅವರು ಹೇಳ್ತಾ ಇದ್ದಾರೆ, ಇಲ್ಲಕ್ಕ ಇಲ್ಲಿ pot ಇಲ್ಲೇ ಇದೆ ನಿಮ್ಮದು, ಮತ್ತು ಉಳ್ದ ಐಟಮ್ ಎಲ್ಲ ಅಲ್ಲೇ ಇತ್ತು, ಇವರೆಲ್ಲ ಶಾಪಿಂಗ್ ಎಲ್ಲ ಮಾಡಿದ್ದು ಅದರಲ್ಲಿ ಇಟ್ಟಿದ್ರು, ಒಟ್ಟಿಗೆ ಇಟ್ಟಿದ್ರು, ಅದೆಲ್ಲ ಹಾಗೆ ಸೇಫ್ ಆಗಿ ನೋಡಿ ಬಂದು ನಮ್ಮ ಕೈ ಸೇರಿದೆ. ಆಮೇಲೆ ನನ್ನ ಹಸ್ಬೆಂಡಿಗೆ ಕಾಲ್ ಮಾಡಿ ಅವರು ಅಲ್ಲಿಂದ ಅವ್ರ ಅಣ್ಣನ ಜೊತೆ ಕಲೆಕ್ಟ್ ಮಾಡ್ಕೊಂಡ್ರು. ಇಲ್ಲಿ pot ಅಲ್ಲೇ ಇತ್ತು ನೋಡಿ, ನಮ್ಮ ಕೈ ಸೇರೋದಿತ್ತು ನೋಡಿ. ಯಾವುದು ನಮ್ಮ ಕೈ ಸೇರಬೇಕಂತಿದೆಯೋ ಸೇರಿಯೇ ಬೀಳುತ್ತೆ. ಇಲ್ಲಾಂದರೆ ನೋಡಿ ಹಿಂದಿನ ಸಂಜೆ 4 ಗಂಟೆಗೆ ಅಲ್ಲಿ ಬಿಟ್ಟದ್ದು, ಆ ನೈಟ್ವರೆಗೆ ಎಷ್ಟೋ ಮಂದಿ ಅಲ್ಲಿ ಬಂದಿದ್ದರು ತಿನ್ಲಿಕ್ಕೆ, ತಿಂಡಿ ಎಲ್ಲ ತಿನ್ನಲಿಕ್ಕೆ. ಅವ್ರ ಕೈ ಸೇರ್ತಾ ಇತ್ತು ನೋಡಿ, ನಮ್ಮ ಕೈ ಸೇರಿಯೋದಿದ್ರಲ್ಲಿ ಸೇರಿತು ನೋಡಿ. ಇವತ್ತು ಈ pot ನನ್ನ ಕೈಯಲ್ಲಿದೆ, ಇದೇ ನಂದು ಮತ್ತು ಪಾಟಿದು ಕತೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಓಕೆ, ನನಗೇನೋ ಇದು ನಿಮ್ಮ ಜೊತೆ ಶೇರ್ ಮೊನ್ನೆಯಿಂದ ಈಗ ಒಂದು ವಾರ ಆಯಿತು ದಸರಾ ಮುಗಿದು, ಅದು ನಿಮ್ಮ ಜೊತೆ ಶೇರ್ ಮಾಡುವಂಥ ಇದು ಒಂದು ವಾರದ ನಂತರ ನಾನು ವೀಡಿಯೋ ಹಾಕಿ ಇವತ್ತು ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಿಮ್ಗೆ ಈ ರೀತಿ ಆಗಿದೆಯಾ ಹೇಳಿ. ನಮಗೆ ತುಂಬ ಸಲ ಆಗುತ್ತೆ, ಯಾಕಂದರೆ ಮರೆಯು ಜಾಸ್ತಿ ನಮಗೆ, ಅದು ನಮ್ಮ ಕೈ ಸೇರಿತಲ್ಲ ಅದೇ ಒಂದು ಖುಷಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. Thank you so much. Okay, bye. Thank you for watching.